ಅಳಗವಾಡಿ ಗ್ರಾಮದ 6 ಜನ ಯುವಕರು ಅಗ್ನಿವೀರ ಸೈನಿಕರಾಗಿ ಆಯ್ಕೆ, ಗ್ರಾಮದಲ್ಲಿ ಅವರಿಗೆ ಸನ್ಮಾನ. ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದ 6 ಜನ ಯುವಕರು ಅಗ್ನಿವೀರರಾಗಿ ಸೈನ್ಯಕ್ಕೆ ಸೇರಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಕೆಎಲ್ಇ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್ ಹೇಳಿದ್ದಾರೆ. ಅವರು ಇತ್ತೀಚೆಗೆ ಗ್ರಾಮದ ಅರಿವು ಕೇಂದ್ರ ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ಅಗ್ನಿವೀರರಾಗಿ ಆಯ್ಕೆಯಾದ ಸಾಧಕರನ್ನು ಸತ್ಕರಿಸಿ ಮಾತನಾಡುತ್ತಿದ್ದರು. ನಮ್ಮ ಗ್ರಾಮದ ಯುವಕರು ಗ್ರಂಥಾಲಯದಲ್ಲಿ ನಿರಂತರ ಓದಿ ದೇಶವನ್ನು ಕಾಯುವ ಕಾರ್ಯಕ್ಕೆ ನಮ್ಮ ಗ್ರಾಮದಿಂದ 6 ಜನ ಯುವಕರು ಆಯ್ಕೆಯಾಗುವ ಮೂಲಕ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ಹೇಳಿದರು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ತಮ್ಮ ತಂದೆ ತಾಯಿಗಳ ಹಾಗೂ ಗ್ರಾಮದ ಹೆಸರನ್ನು ಹೆಚ್ಚಿಸುವ ಕೆಲಸ ಮಾಡಬೇಕು. ಪಾಲಕರು ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರದ ಜೊತೆಗೆ ಉತ್ತಮ ಶಿಕ್ಷಣ ನೀಡಬೇಕೆಂದು ತಿಳಿಸಿದರು.
ಜನಸಂಖ್ಯೆ ಆಗಿದೆ, ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ. ಆ ವಿದ್ಯಾವಂತರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಲ್ಲಿ ಶಾಲೆಯ ಜೊತೆಗೆ ಗ್ರಂಥಾಲಯನೂ ಬಹಳಷ್ಟೇ ಮುಖ್ಯ ಎನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ತೀವಿ. ಪುಸ್ತಕ ಎಂಥ ಜ್ಞಾನವನ್ನು ಕೊಡ್ತದೆ ಅಂದರೆ ಹೇಳ್ತಾರಲ್ಲ ಅನುಭವಿಗಳು, ತಲೆ ತಗ್ಗಿಸಿ ಓದಿದರೆ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವಂಥ ಶಕ್ತಿಯನ್ನು ಪುಸ್ತಕಗಳು ಕೊಡ್ತವೆ. ಕುಮಾರ್ ಅವರು ಈ ಗ್ರಂಥಾಲಯವನ್ನು ಬಹುಶಃ 12 ಗಂಟೆಗಳ ಕಾಲ ಹಂಗ ತೆರೆದಿಟ್ಟ ನಮ್ಮೂರಿನ ವಿದ್ಯಾರ್ಥಿಗಳೆಲ್ಲ ಓದಲಿ ಅಂಥೇಳಿ ಈ ಗ್ರಂಥಾಲಯವನ್ನು ಪ್ರಾರಂಭ ಮಾಡುವುದಕ್ಕೆ, ಇದರ ಅನುಮತಿ ತರುವುದಕ್ಕೆ ಚೇರ್ಮನ್ರು, ನಾವು, ಮಾರುತಿ ಪಡ್ಚೆ, ನಂದಪ್ಪ, ಅಚ್ಚಪ್ಪ, ಮಂಟೂರೆ, ಕುಮಾರ್ ಸುತಾರ್ ಎಲ್ಲರೂ ಒಂದು ದಿವಸ ಹೋಗಿ ಏನೇನೋ ಮಾಡಿಕೊಂಡು ಒಟ್ಟು ಒಂದು ಹುದ್ದೆ, ಒಂದು ಗ್ರಂಥಾಲಯ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದೀವಿ. ಮುಂದೆ ಸುಭಾಷ್ ಚಂದ್ರ ಬೋಸ್ ಅವರ ಹಿನ್ನೆಲೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಒಂದು ಈ ವಯಸ್ಕರಿಗೆ ಮತ್ತು ಪ್ರತಿಯೊಂದು ಊರಿಗೆ ಪಂಚಾಯಿತಿ ಬೇಕು, ಇಲ್ಲ ಗ್ರಂಥಾಲಯ ಬೇಕು ಎನ್ನುವುದು ಮೊದಲು ಕಲ್ಕತ್ತಾದಲ್ಲಿ ಪ್ರಾರಂಭ ಆಯಿತು. ಹೊರಟ್ಟಿಯವರು 3 ಖಾತೆ ಮಿನಿಸ್ಟ್ರಿ ಇದ್ದಾರೆ. ಒಂದು ವಯಸ್ಕರ ಶಿಕ್ಷಣ, ಎರಡನೇದ್ದು ಟೆಕ್ನಾಲಜಿ, ಮೂರನೇದ್ದು ಗ್ರಂಥಾಲಯ ಇಲಾಖೆ ಅಂಥೇಳಿ ಅವಾಗ ಸೆಪ್ರೇಟ್ ಇತ್ತು. ಈ ಕಟ್ಟಡದ ಅನುಮತಿಯನ್ನು ಸಹಿತ ಬಹುಶಃ ಅವರಿದ್ದಾಗ ಆಯಿತು ಎನ್ನುವುದು ನನಗೆ ಪಕ್ಕಾ ನೆನಪಿದೆ. ಚೇರ್ಮನ್ರ ಲೆಟ್ರ್ ಕೊಟ್ಟಿದ್ದರು, ಪಂಚಾಯತಿ ಇಲಾಖೆ ಸೊಸೈಟಿದ ಒಂದು ಲೆಟ್ರ್ ಕೊಟ್ಟಿದ್ದರು, ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದೀವಿ, ಇದೊಂದು ಬಿಲ್ಡಿಂಗ್ ಆಯಿತು. ಈಗೊಂದು ಕೊರತೆ ನಮಗೆ ಏನು ಕಾಣಕತ್ತೈತಿ ಅಂದ್ರೆ ಗ್ರಂಥಾಲಯ ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಭಾಳ ಸಣ್ಣದಾಗೈತಿ. ಇಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಕೂಡುವುದಕ್ಕೆ ಮತ್ತು ಅವರಿಗೆ ಶೌಚಾಲಯದ ವ್ಯವಸ್ಥೆ ಬೇರೆ ಕಡೆ ಮಾಡುವುದಕ್ಕೆ ಪಂಚಾಯತಿಯವರಲ್ಲಿ ನೀವೆಲ್ಲ ಹಿರಿಯರು ನಮ್ಮನ್ನೂ ಸಹಿತವಾಗಿ ಕೂಡಿ ಮನವಿ ಮಾಡಿಕೊಂಡ ಮ್ಯಾಲೆ ಏನು ಪಂಚಾಯಿತಿಯ ಎಲ್ಲ ಸದಸ್ಯರ ಸಭೆಗೆ ಅದೊಂದು ಹಾಲ್ ಮಾಡ್ಯಾರ, ಅದನ್ನು ಪಂಚಾಯಿತಿ ಮ್ಯಾಲ ಮಾಡಿದ್ರೆ ಒಳ್ಳೆಯದಾಗ್ತತಿ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಸೆಪ್ರೇಟ್ ಆಗ್ತತಿ. ಒಂದೆರಡು ಶೌಚಾಲಯ ಪ್ರತ್ಯೇಕವಾಗಿ ಮಾಡಿಸಿದ್ರೆ ಇನ್ನಷ್ಟು ಭಾಳ ಅಗದಿ ಅನುಕೂಲ ಆಗ್ತತಿ. ರಾಜ್ಯ ಸರ್ಕಾರ 3 ವರ್ಷಗಳಿಂದ ಹೆಚ್ಚು ಕಡಿಮೆ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಲೇಖಕರಿಂದ ಖರೀದಿನೂ ಮಾಡಲಿಲ್ಲ ಮತ್ತು ಅವುಗಳನ್ನು ಹಂಚಿಕೆನೂ ಮಾಡಲಿಲ್ಲ. ಹಿಂದಿನ ಎಲ್ಲ ಸರ್ಕಾರಗಳು ಮೊದಲು ಈ ಶಿಕ್ಷಣ ಇಲಾಖೆಯಲ್ಲಿ ವಿದ್ಯಾರ್ಥಿಗಳಿಗೆ ಬಟ್ಟೆ, ಶೂ, ಪುಸ್ತಕ ಇವೆಲ್ಲವುಗಳನ್ನು ಕೊಡ್ತಾರೆ. ಈ ಸಾರ್ವಜನಿಕ ಗ್ರಂಥಾಲಯಗಳಿಗೆ ಅತಿ ಅಮೂಲ್ಯವಾಗಿರ್ತಕ್ಕಂಥ ಪುಸ್ತಕಗಳನ್ನು ರಾಜ್ಯ ಸರ್ಕಾರ ಪ್ರತಿ ವರ್ಷ ಕೊಡಬೇಕು. ಇವತ್ತು CET, NEET, JEE ಇವೆಲ್ಲ ಏನೇನು ಬಂದಾವ, ಕಾಮೆಡ್ಕೆ, ಇವೆಲ್ಲವುಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೆಚ್ಚಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕಲಾ ವಿಭಾಗ, ವಾಣಿಜ್ಯ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳೋದು. ಕಾರಣ ಏನು? ನಾವು ಯಾರೂ ಚಿಂತನೆ ಮಾಡಲಿಲ್ಲ. ಅದಕ್ಕೆ ಇವತ್ತಿನ ಮಧು ಬಂಗಾರಪ್ಪನವರು ಹೋದ ಸೆಪ್ಟೆಂಬರ್ನಲ್ಲಿ ಶಿಕ್ಷಕರ ದಿನಾಚರಣೆ ಆದ ಬಳಿಕ ನಾವು 4 ಸಂಘಟನೆಯವರು ಹೋಗಿ ಅವರನ್ನು ಭೇಟಿಯಾಗಿದ್ದೀವಿ. ಆವಾಗ ಒಂದು ತೀರ್ಮಾನ ಮಾಡಿದ್ರು, ಕರ್ನಾಟಕದ 3000 ಹೈಯರ್ ಪ್ರಾಥಮಿಕ ಶಾಲೆಗಳನ್ನು ಆಂಗ್ಲ ಮಾಧ್ಯಮ LKG UKGಯಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಅದು ಬಹುಶಃ ಆದೇಶನೂ ಆಗಿದೆ, ಜಾರಿಗೆನೂ ಬರ್ತಾ ಇದೆ. ಇಂಗ್ಲೀಷ ಇವತ್ತು ಜಗತ್ತಿನಲ್ಲಿ ಬಹಳ ಬೇಡಿಕೆಯನ್ನು ಪಡೆದಿರ್ತಕ್ಕಂಥ ಭಾಷೆ. 26 ಅಕ್ಷರಗಳು ಇಡೀ ಜಗತ್ತಿನ 240 ರಾಷ್ಟ್ರಗಳನ್ನು ಆಳ್ತಾ ಇದೆ. ಕನ್ನಡದಲ್ಲಿ 75 ಅಕ್ಷರ ಇದ್ದು, 75 ಹೋಗಿ 72 ಆಯ್ತು, 65ಕ್ಕೆ ಬಂತು, 62ಕ್ಕೆ ಬಂತು, ಇವತ್ತ 50ಕ್ಕೆ ಬಂದು ನಿಂತಿದೆ. 50 ಅಕ್ಷರಗಳ ಇತಿಹಾಸ ಜಗತ್ತಿನ ಯಾವ ಭಾಷೆಯಲ್ಲಿಯೂ ಇಲ್ಲ. ಅಷ್ಟು ಪುರಾತನವಾಗಿರ್ತಕ್ಕಂಥ ಸಂಸ್ಕೃತದ ಹಿನ್ನೆಲೆಯಲ್ಲಿ 5000 ವರ್ಷಗಳಿಂದ ಕನ್ನಡ ಇವತ್ತು ನಾವೇನು ಅ ಆ ಇ ಕಲಾಕತ್ತೀವಿ, 32 ಸಾರಿ ಬದಲಾವಣೆ ಆಗಿದ್ದಾವೆ. ನಾವು 33ನೇದು ಈಗ ಕಲಿಯಾಕತ್ತೀವಿ ಈ ಲಿಪಿಗಳನ್ನು. ನಾವು ಹಿಂದಿನ ಯಾವುದೇ ದಾಖಲೆಗಳನ್ನು, ಈಗ ನಮ್ದೆಲ್ಲ ಕೊಲ್ಲಾಪುರ ಸಂಸ್ಥಾನದ ಕಡೆ ಹಳ್ಳಿ ಎಲ್ಲ ಮೋಡಿ ಲಿಪಿ, ಹಿಂದೆ ಮರಾಠಿ ಲಿಪಿ, ಅವುಗಳನ್ನು ಓದಿಸ್ಬೇಕಾದ್ರೆ ಇವತ್ತು ಜನ ಇಲ್ಲ. ಒಬ್ರು ಯಾರೋ ಅತ್ತಾರ ಅಂತೇಳಿ ಬೆಳಗಾವದಾಗ, ಒಬ್ರು ಕೊಲ್ಲಾಪುರದಾಗ, ಕಾಗಲ್ದಾಗ, ಆಮೇಲೆ ಇಸಲ್ ಕರಂಜಿ ಒಳಗ 4-6 ಜನ ಅದಾರ. ಅವ್ರ ಅವ್ರ ಮನಿ ಒಳಗ ಮೊಮ್ಮಕ್ಕಳನ್ನು ತಯಾರು ಮಾಡ್ಯಾರ ಮೋಡಿ ಲಿಪಿ. ಮರಾಠಿ ಯಾವಾಗ ಬರ್ದದ್ದು? ನಮ್ಮ ರಾಯಬಾಗದಲ್ಲಿ ಕುಲಕರ್ಣಿ ಚಿಟ್ಟ ಎಲ್ಲ ಕಾಗದ ಪತ್ರಗಳನ್ನು ಮರಾಠಿಯಲ್ಲೇ ಬರೆದು ಬಿಟ್ಟಾರ. ಹಿಂದಿನ ಎಲ್ಲ ಖರೀದಿ ಪತ್ರಗಳು ಮರಾಠಿಯಲ್ಲಿ ಅದಾವ. ಇವತ್ತು ಒಬ್ರಿಗೂ ಗೊತ್ತಾಗಂಗಿಲ್ಲ. ಅವು ಭಾಷೆ ಏನು ಮಾಡ್ತದೆ, ಓದು ಏನು ಮಾಡ್ತದೆ ಅಂದರೆ ಎಷ್ಟು ಭಾಷೆಗಳನ್ನು ಕಲ್ತ್ರೂ ಕಡಿಮೆ, ಎಷ್ಟು ಪುಸ್ತಕ ಓದಿದ್ರೂ ಕಡಿಮೆನೆ. ನಮ್ಮ ಬದುಕಿಗೆ ನಾವು ಸುಜ್ಞಾನಕ್ಕೆ ಸರಿಯಾದ ಧರ್ಮದ ನ್ಯಾಯದ ನೀತಿ ಹಾದಿಯಲ್ಲಿ ಸಾಗಬೇಕಾದ್ರೆ ಓದು ಬಲ್ಲವ ಯಾರಿರ್ತಾನೆ, ಬಹಳ ಸಹಜವಾಗಿರ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಮುಂದುವರಿತಾನೆ. ಮತ್ತು ಅವು ಓದು ಬರಹ ಅದು ವಿನಾಕಾರಣನೇ ಅದು ಕಾಲಹರಣ ಮಾಡುವಂಥವ್ರಿಗೆ ಎಂದೂ ಜ್ಞಾನ ಒಲಿಯುವುದೇ ಇಲ್ಲ. ನೀವೆಲ್ಲ ಬಹಳ ಕಷ್ಟಪಟ್ಟು ಓದಿ ತೊಂದರೆ ಅನುಭವಿಸಿರಿ, ಕುಟುಂಬದ ಹಿನ್ನೆಲೆಯನ್ನು ನೀವು ಗುರುತಿಸಿಕೊಂಡಿರಿ. ನಿಮಗಾಗಿ ನಿಮ್ಮ ತಂದೆ ತಾಯಿ ಏನೇನು ತ್ರಾಸ ತಗೊಂಡಾರ ಎನ್ನುವುದು ನಿಮಗಿನ್ನೂ 16ರಿಂದ 25ರ ತನಕ ಬುದ್ಧಿ. ಆ ಬುದ್ಧಿ ಈ ಹೊರಗಿನ ಕುಟುಂಬಗಳಿಗೆ ಒಳ್ಳೇದ ಮಾಡ್ತಿರೋ ಬಿಡ್ತಿರೋ, ಆದ್ರೆ ನಿಮ್ಮ ಕುಟುಂಬಕ್ಕೆ ಮಾತ್ರ ನೀವೆಲ್ಲರೂ ತಂದೆ ತಾಯಿ ಕುಟುಂಬದ ಸದಸ್ಯರು ಅದೊಂದು ಗೌರವ ಏನಿರ್ತೈತಿಲ್ಲ ಅದನ್ನ ಗುರಿ ಇಟ್ಕೊಂಡು ನೀವು ಮುಂದುವರಿ. ಮತ್ತು ನಿಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ತರ್ತಕ್ಕಂಥದ್ದು, ನಿಮ್ಮ ಜ್ಞಾನದ ಮಾರ್ಗದಲ್ಲಿ ಎಂಥ ಅಡಿ ಅಡಚಣೆ ಬಂದರೂ ಸಹಿತ ಅವುಗಳನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಇರಬೇಕು. ಯಾಕೆ ಹೊಂಟಿರಿ ನೀವು? ದೇಶ ಸೇವೆಗೆ ಹೊಂಟಿರಿ. ಬಹಳ ಅಗದಿ ಎಲ್ಲಕ್ಕಿಂತ ಮಿಗಿಲಾಗಿರುವಂಥದ್ದು ಯಾವುದು ಅಂದ್ರೆ ದೇಶದ ಸೇವೆ. ಬಹುಶಃ ಅವರೆಲ್ಲ ಗಡಿಗಳಲ್ಲಿ 24 ಗಂಟೆಗಳ ಕಾಲ ಅವ್ರು ಕಾವಲ ಮಾಡಾಕತ್ತಾರ ಅಂತೇಳಿ ನಾವು ಇವತ್ತು ದೇಶದ ಒಳಗಡೆ ಇದ್ದವರೆಲ್ಲರೂ ಯಾವುದೇ ಟೆನ್ಷನ್ ಇರ್ಲಾರ್ದೆ ನಿದ್ದೆ ಮಾಡಾಕತ್ತೀವಿ ನಾವು. ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ದೇಶ ಭಾರತ. ಸ್ವರ್ಗ ಲೋಕದ ದೇವತೆಗಳನ್ನು ಭೂಲೋಕಕ್ಕೆ ತಂದಿರತಕ್ಕಂಥ ಶಕ್ತಿ ಈ ಲೋಕದ ವ್ಯಕ್ತಿಗಳಿಗೆ ಇತ್ತು. ಋಷಿಮುನಿಗಳ ಚರಿತ್ರೆಯನ್ನ, ಅಷ್ಟದಿಕ್ಪಾಲಕರ ಶಿವಪುರಾಣವನ್ನ ಎಲ್ಲ ನೋಡ್ತೀವಿ ನಾವು. ಬ್ರಹ್ಮ, ವಿಷ್ಣು, ಮಹೇಶ್ವರ ಜಗತ್ತಿನ ಇತಿಹಾಸದಲ್ಲಿ ಎಲ್ಲಾದರೂ ಸಮುದ್ರ ಮಥನದ ಕಥೆ ಆಗೈತೆ ಅಂತ ನೋಡ್ರಿ. ಭಾರತದ ಹಿನ್ನೆಲೆಯಲ್ಲಿ ಸಮುದ್ರಕ್ಕೂ ಎಂಥ ಗೌರವ ಇದೆ, ಹಿಮಾಲಯಕ್ಕೂ ಎಂಥ ಗೌರವ ಇದೆ. ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಭಾರತ. ಜಗತ್ತಿನ ಧರ್ಮಗಳನ್ನೆಲ್ಲ ಸ್ವೀಕಾರ ಮಾಡಿದೆ. ಆದ್ರೆ ಭಾರತದ ಧರ್ಮವನ್ನ, ಭಾರತದ ಸನಾತನದ ವ್ಯವಸ್ಥೆಯನ್ನ ಹೊರಗಿನ ದೇಶಗಳು ಒಬ್ರು ಸ್ವೀಕಾರ ಮಾಡಲಿಲ್ಲ ಬಂಧುಗಳೇ. ಆ ಹಿನ್ನೆಲೆಯಲ್ಲಿ ದೇಶ ಸೇವೆ ಈಶ ಸೇವೆ ಅಮೃತವಾಣಿಯಲ್ಲಿ ಇದೆ. ನಾವೆಲ್ಲ ಸಣ್ಣವರಿದ್ದಾಗ ಶಾಲೆಯಾಗ ಬರೀತಿದ್ರು ಅವತ್ತು. ದೇಶ ಸೇವೆ ಮಾಡಕ್ ಹೊಂಟಾನ ಅಂದ್ರ ತಂದೆ ತಾಯಿ ಕಣ್ಣೀರ್ ಹಾಕಿದ್ರ 1000 ಜನ ಜೈಕಾರ. ಯಾಕ? ಇದು ದೇಶ ಸೇವೆಯಾಗಿರಕ. ಇವತ್ತಿಗೂ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲಾ ಸೇವೆಗಳಿಗಿಂತ ಮೊದಲನೇ ಆದ್ಯತೆ ಪ್ರಾಶಸ್ತ್ಯ ಯಾರಿಗಿದೆ? ದೇಶವನ್ನು ಕಾವಲು ಮಾಡ್ತಕ್ಕಂಥ ಸೈನಿಕರಿಗೇನೆ ಇದೆ. ಒಬ್ಬ ಸೈನಿಕ, ಒಬ್ಬ ರೈತ, ಒಬ್ಬ ಶಿಕ್ಷಕ, ಈ 3 ಜನ ಒತ್ತಟ್ಟಿಗೆ ಕೂಡಿದ್ರು ಅಂದ್ರೆ ಬಹುಶಃ ದೇಶ ಎಷ್ಟು ಸಂಪದ್ಭರಿತವಾಗಿರ್ತದೆ ಅಂತ ಹೇಳಿ ಹಣಕಾಸಿನಿಂದ ಅಳೆಯೋದಿಲ್ಲ, ಸುಸಂಸ್ಕೃತವಾಗಿರ್ತಕ್ಕಂಥ ಗುಣ, ವ್ಯಕ್ತಿ, ಸಮಾಜಗಳಿಂದ ಯೋಗ್ಯತೆಯನ್ನು ಅಳಿತಾರೆ. ಇವತ್ತ ಆರ್ಥಿಕವಾಗಿ ಭಾರತ ಹಿಂದುಳಿದಿರಬಹುದು, ಆದ್ರೆ ವ್ಯವಸ್ಥಿತವಾಗಿರ್ತಕ್ಕಂಥ ಧಾರ್ಮಿಕವಾಗಿ ನೀತಿಯಿಂದ ಜಗತ್ತಿಗೆ ಗುರುವಾಗಿದೆ ಎನ್ನುವಂಥದ್ದನ್ನು ನಾವು ನೋಡ್ಬೇಕು. ಒಬ್ಬ ವೀರ ಸನ್ಯಾಸಿ ವಿವೇಕಾನಂದ ವಿಶ್ವಧರ್ಮ ಸಮ್ಮೇಳನ.
ಕಾರ್ಯಕ್ರಮದಲ್ಲಿ ಅಗ್ನಿವೀರರ ಹುದ್ದೆಗಳಿಗೆ ಆಯ್ಕೆಯಾದ ಅರ್ಜುನ್ ಬನಶಂಕರಿ, ವಿಲಾಸ್ ಅರಬಾವಿ, ಸಚಿನ್ ಹೊಸಪೇಟೆ, ಕಿರಣ್ ಲಠೆ, ಅಭಿನಂದನ್ ಮಾಖಾನೆ, ಸಂತೋಷ್ ಶಿರಗುರೆ ಇವರನ್ನು ಸನ್ಮಾನಿಸಲಾಯಿತು.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಾದೇವ್ ಶಿರ್ಗುರಿ, ಕನಕದಾಸ ಪಿಕೆಪಿಎಸ್ನ ಅಧ್ಯಕ್ಷ ಮಾರುತಿ ಪಡ್ಚಿ, ಶಿವಾನಂದ್ ಬನಶಂಕರಿ, ಸಂತ್ರಾಮ್ ಶಿರ್ಗುರಿ, ದುಂಡಪ್ಪ ಹಾಲಾನಿ, ಶಿಕ್ಷಕ ವಿಶ್ವನಾಥ್ ಇರ್ಗಾರ್, ಗ್ರಂಥಾಲಯ ಮೇಲ್ವಿಚಾರಕ ಕುಮಾರ್ ಸುತಾರ್, ಸದಾಶಿವ್ ಪತ್ತಾರ್, ಸಿದ್ದರಾಮ್ ಬಡಿಗೇರ್, ಶಿವು ಕುಂಬಾರ್, ಅಮಿತ್ ಲಗಳಿ, ಶಿವಶಂಕರ್ ಸುತಾರ್ ಮುಂತಾದವರು ಉಪಸ್ಥಿತರಿದ್ದರು. ಪತ್ರಕರ್ತ ಮಾರುತಿ ಹಳ್ಳೂರಿ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.